ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸಮಯದ ಈ ಸವಿಯೂಟದ ಈ ಚಿಂತನೆ ನಮ್ಮ ಬಾಳಿಗೆ, ನಮ್ಮ ಬದುಕಿಗೆ ಅನುಗ್ರಹವಾಗಿದೆ. ನಾವು ದೇವರ ಪ್ರತಿರೂಪವಾಗಿದ್ದೇವೆ. ದೇವರ ಪ್ರತಿರೂಪವಾಗಿರುವಂತಹ ನಾವು ಖಂಡಿತವಾಗಿಯೂ ದೇವರ ಪ್ರಸನ್ನತೆಗೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುತ್ತೇವೆ. ಪ್ರಿಯರೇ, ಬಾಳು ಒಂದು ತೂಗುಯ್ಯಾಲೆ ಎಂಬುದಾಗಿ ನಾವು ಧ್ಯಾನಿಸುತ್ತೇವೆ. ಪ್ರಿಯರೇ, ನಮ್ಮ ಜೀವನದ ಪಯಣ, ನಮ್ಮ ಜೀವನದ ಯಾತ್ರೆ ದೇವರು ನಮಗೆ ಕೊಟ್ಟಂತಹ ಒಂದು ಶ್ರೇಷ್ಠವಾದ ಬಳುವಳಿಯಾಗಿದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಇಂತಹ ದೇವರು ಕೊಟ್ಟಂತಹ ಈ ಶ್ರೇಷ್ಠವಾದ ಬಳುವಳಿಯಲ್ಲಿ ನಾನು ನನ್ನ ಜೀವನವನ್ನ ಎಷ್ಟರ ಮಟ್ಟಿಗೆ ಸಾರ್ಥಕತೆಯಾಗಿ ನಾನು ಮಾರ್ಪಡಿಸಿಕೊಳ್ತಾ ಇದ್ದೇನೆ, ಅಥವಾ ಎಷ್ಟರ ಮಟ್ಟಿಗೆ ನಾನು ರೂಪಾಂತರಗೊಳ್ಳುತ್ತಾ ಇದ್ದೇನೆ, ಹಳೆಯ ಸ್ವಭಾವಕ್ಕೆ ಸತ್ತು ಎಷ್ಟರ ಮಟ್ಟಿಗೆ ನಾನು ನಿಜವಾಗಿಯೂ ನೂತನ ಸ್ವಭಾವಕ್ಕೆ ನಾನು ಮರಳುತ್ತಾ ಇದ್ದೇನೆ ಎಂಬುದನ್ನು ಯೋಚಿಸಿ ಪ್ರಿಯರೇ. ಹೌದು ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಹಲವಾರು ಜನರ ಮುಂದೆ ಅಥವಾ ಕುಟುಂಬಸ್ಥರ ಮುಂದೆ, ಸಮಾಜದ ಮುಂದೆ, ಸಮೂಹದ ಮುಂದೆ, ವ್ಯಕ್ತಿಗಳ ಮುಂದೆ ನಾವು ಅವಮಾನಕ್ಕೆ ಒಳಗಾಗುತ್ತೇವೆ. ಆಗ ತುಂಬಾ ಟೆನ್ಷನ್ ಮಾಡುತ್ತೇವೆ, ತುಂಬಾ ಯೋಚನೆ ಮಾಡುತ್ತೇವೆ, ಕಣ್ಣೀರಿಂದ ಬಳಲುತ್ತೇವೆ, ಊಟ ಮಾಡುವುದಿಲ್ಲ, ನಿದ್ರೆ ಮಾಡುವುದಿಲ್ಲ, ಊಟ ಮಾಡೋದಕ್ಕೂ ಆಗುದಿಲ್ಲ, ನಿದ್ರೆ ಮಾಡ್ಲಿಕ್ಕೂ ಆಗುದಿಲ್ಲ, ಡಿಪ್ರೆಸ್ ಆಗಿ ಹೋಗ್ತೇವೆ, ಮಾನಸಿಕವಾದಂತಹ ಒತ್ತಡಕ್ಕೆ ನಾವು ಮಣಿದು ಹೋಗ್ತೇವೆ, ಎಷ್ಟೋ ಸಾರಿ ಮಾನಸಿಕ ರೋಗಿಗಳಾಗಿ ಹೋಗ್ತೇವೆ. ಪ್ರಿಯರೇ, ಚಿಂತಿಸಿ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಮನುಷ್ಯರಾಗಿ ನಾವು ಜೀವಿಸುವಾಗ ಹಲವಾರು ವಿಧದಂತಹ ಹೋರಾಟಗಳು ನಮ್ಮ ಮುಂದೆ ಇರುತ್ತದೆ ಪ್ರಿಯರೇ. ಆದರೆ ನಾವು ಸತ್ಯವಂತರಾಗಿ ಜೀವಿಸಿ, ನೀತಿವಂತರಾಗಿ ಜೀವಿಸಿ, ಪ್ರಾಮಾಣಿಕುಳ್ಳವರಾಗಿ ಜೀವಿಸಿ, ವಿಶ್ವಾಸವುಳ್ಳವರಾಗಿ ಜೀವಿಸಿ, ದೈವ ಭಕ್ತಿಯುಳ್ಳವರಾಗಿ ಜೀವಿಸಿ, ದೈವ ಭಯವುಳ್ಳವರಾಗಿ ಜೀವಿಸಿ, ದೈವ ಕರೆಯನ್ನು ಹೊಂದಿ ಈ ಲೋಕದಲ್ಲಿ ಒಬ್ಬ ವಿಶ್ವಾಸಿಯಾಗಿ ಬಾಳುತ್ತಿರುವಂತಹ, ಕ್ರೈಸ್ತನಾಗಿ ಬಾಳುತ್ತಿರುವಂತಹ ನಾನು ನನ್ನ ದೇವರ ಮುಂದೆ, ನಿನ್ನ ದೇವರ ಮುಂದೆ ನೀನು ಹೇಳಿಕೊಳ್ಳುವಂತಹ ಸ್ವರವೇನು ನನ್ನ ಸಹೋದರ ಸಹೋದರಿ? ನಿನ್ನ ದೇವರ ಮುಂದೆ ನೀನು ಹೇಳಿಕೊಳ್ಳುವಂತಹ ಸ್ವರವೇನು? ನಿನ್ನ ದೇವರಿಗಾಗಿ ನೀನು ನಿಂದೆಗೊಳಗಾಗಿರುವೆಯ? ನಿನ್ನ ಪ್ರಭುವಿಗಾಗಿ ನೀನು ನಾಚಿಕೆಗೊಳಗಾಗಿರುವೆಯ? ನಿನ್ನ ಪ್ರಭುವಿಗಾಗಿ ನೀನು ಅವಮಾನಕ್ಕೊಳಗಾಗಿರುವೆಯ? ನಿನ್ನ ಪ್ರಭುವಿಗಾಗಿ ನೀನು ಕಣ್ಣೀರು ಸುರಿಸಿರುವೆಯ? ನಿನ್ನ ಪ್ರಭುವಿಗಾಗಿ ನೀನು ಅವಮಾನಕ್ಕೆ ಒಳಗಾಗಿರುವೆಯ? ಅಥವಾ ನಿನ್ನ ಪ್ರಭುವಿಗಾಗಿ ನಿನಗಿರುವುದನ್ನು ಕಳೆದುಕೊಂಡಿರುವೆಯಾ? ನಿನ್ನ ಪ್ರಭುವಿಗಾಗಿ ನೀನು ತಿರಸ್ಕರಿಸಲ್ಪಟ್ಟಿದ್ದೀಯಾ? ನಿನ್ನ ಪ್ರಭುವಿಗಾಗಿ ನೀನು ಜಜ್ಜಲ್ಪಟ್ಟಿದ್ದೀಯಾ? ಅಥವಾ ನಿನ್ನ ಪ್ರಭುವಿಗಾಗಿ ನೀನು ಅವಹೇಳನಕ್ಕೆ ಒಳಗಾಗಿರುವೆಯಾ? ನಿನ್ನ ಪ್ರಭುವಿಗಾಗಿ ಯಾವ ವಿಧದಲ್ಲಿ ನೀನು ನೊಂದುಕೊಂಡಿದ್ದೀಯಾ? ನಿನ್ನ ಪ್ರಭುವಿಗಾಗಿ ಯಾವ ವಿಧದಲ್ಲಿ ನೀನು ಕಣ್ಣೀರಿಡುತ್ತಿದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಕೇವಲ ನಾನು ಕ್ರೈಸ್ತನಾಗಿದ್ದೇನೆ, ವಿಶ್ವಾಸಿಯಾಗಿದ್ದೇನೆ, ಪ್ರಬೋಧಕನಾಗಿದ್ದೇನೆ, ಪ್ರಾರ್ಥಿಸುವನಾಗಿದ್ದೇನೆ, ಯಾಜಕನಾಗಿದ್ದೇನೆ, ನಾನು ಧಾರ್ಮಿಕ ಸಹೋದರಿಯಾಗಿದ್ದೇನೆ ಎಂದು ಅನೇಕ ವಿಧದಲ್ಲಿ ಪ್ರಕಟಿಸಿಕೊಳ್ಳುವಂತಹ ನಾನು ನೀನು ಚಿಂತಿಸತಕ್ಕಂತಹ ವಿಷಯವಾಗಿದೆ. ಕೇವಲ ನಾನು ಪ್ರಾರ್ಥನೆ, ಕೇವಲ ಒಂದು ವಚನ, ಕೇವಲ ಒಂದು ಧ್ಯಾನ, ಕೇವಲ ಒಂದು ದಿನದ ಒಂದು ಶುಶ್ರೂಷೆ ಎಂದು ಕೇಳುವುದರಿಂದ ನನ್ನ ಜೀವಿತದಲ್ಲಿ ನಾನು ಪ್ರಭುವಿಗಾಗಿ ಜೀವಿಸುವ ಒಂದು ಸಾಧನವಾಗಲು ಸಾಧ್ಯವೇ? ಪ್ರಭುವಿಗಾಗಿ ನಾನು ಸಮರ್ಪಿಸುವ ಒಂದು ನೈವೇದ್ಯವಾಗಲು ಸಾಧ್ಯವೇ? ಪ್ರಭುವಿಗಾಗಿ ಸಮರ್ಪಿಸುವ ಒಂದು ಧೂಪವಾಗಲು ಸಾಧ್ಯವೇ? ಇಲ್ಲ ಪ್ರಿಯರೇ, ಖಂಡಿತವಾಗಿ ಸಾಧ್ಯವಿಲ್ಲ. ನಿನ್ನ ಜೀವಿತದಲ್ಲಿ ನೀನು ಯಾರಿಗಾಗಿ ಎಲ್ಲ ಜೀವಿಸುತ್ತಾ ಇದೆಯಾ ಯೋಚಿಸು. ನೀವು ಒಂದು ಕಡೆ ನಿನ್ನನ್ನು ಪ್ರೀತಿಸುವ ವ್ಯಕ್ತಿಗಾಗಿ ಜೀವಿಸುತ್ತಾ ಇದೆಯಾ, ನಿನ್ನ ಮಿತ್ರರಿಗಾಗಿ ಪ್ರೀತಿಸುತ್ತಾ ಇದೆಯಾ ಜೀವಿಸುತ್ತಾ ಇದೆಯಾ, ನಿನ್ನ ಹೆಂಡತಿಗಾಗಿ ಮಾತ್ರ ಜೀವಿಸುತ್ತಾ ಇದೆಯಾ, ನಿನ್ನ ಗಂಡನಿಗಾಗಿ ಮಾತ್ರ ಜೀವಿಸುತ್ತಾ ಇದೆಯಾ, ನಿನ್ನ ಮಕ್ಕಳಿಗಾಗಿ ಮಾತ್ರ ಜೀವಿಸುತ್ತಾ ಇದೆಯಾ, ಅಥವಾ ನಿನಗೆ ಯಾರು ಕೊಡುತ್ತಾರೋ ತಿನ್ನಿಸುತ್ತಾರೋ, ನಿನ್ನನ್ನು ಯಾರು ಸೌ ಸುಖಪಡಿಸುತ್ತಾರೋ ಅವರಿಗಾಗಿ ಮಾತ್ರ ಜೀವಿಸುತ್ತಾ ಇದೆಯಾ? ಚಿಂತಿಸು ಪ್ರಿಯರೇ. ಕೀರ್ತನೆಗಾರ ಹೇಳುತ್ತಾನೆ ಎಂದು ಅರವತ್ತೊಂಬತ್ತನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ಹೇಳುತ್ತಾನೆ, ನಿನಗಾಗಿಯೇ ನಾ ನಿಂದನೆಗೊಳಗಾದನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ. ನೋಡಿ, ಕೀರ್ತನೆಗಾರ ಹೇಳುತ್ತಾನೆ, ಒಬ್ಬ ಮನುಷ್ಯನಿಗಾಗಿ ಅಲ್ಲ, ಆಸ್ತಿಗಾಗಿ, ಹಣಕ್ಕಾಗಿ ಅಲ್ಲ, ಅಥವಾ ಕೋರ್ಟ್ ಕಚೇರಿಗಾಗಿ ಅಲ್ಲ, ತನ್ನ ದೇವರಿಗಾಗಿ ಹೇಳುತ್ತಾನೆ. ಆ ಕೀರ್ತನೆಗಾರ ತನ್ನ ಜೀವಿತದಲ್ಲಿ ಅನುಭವಿಸಿದಂತಹ ಯಾತನೆ, ಆ ದಾವೀದನು ತನ್ನ ಕೀ ಜೀವಿತದಲ್ಲಿ ಅನುಭವಿಸಿದಂತಹ ಯಾತನೆ ತನ್ನ ದೇವರಿಗಾಗಿ ಹಾಗೂ ಪ್ರತಿಯೊಬ್ಬ ಪ್ರವಾದಿ ಪ್ರೇಷಿತರುಗಳನ್ನು ನೋಡುವುದಾದರೆ ಅವರು ತನ್ನ ಪ್ರಭುವಿಗಾಗಿ ಸಮರ್ಪಿಸಿಕೊಂಡಂತಹ ಜೀವಿತದ ಯಾತನೆ ಎಷ್ಟು ಘೋರ ಎಂಬುದನ್ನ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾ ಇದ್ದೇನೆ, ನಿನಗಾಗಿಯೇ ನಾ ನಿಂದನೆಗೊಳಗಾದನೆಯ, ನಿನ್ನ ಪ್ರಭುವಿಗಾಗಿ ನೀನು ನಿಂದನೆಗೊಳಗಾಗಿರುವೆಯ. ನೀತಿಯ ನಿಮಿತ್ತವಾಗಿ ನಿನ್ನ ಹಿಂಸೆಯನ್ನು ಅನುಭವಿಸುವಾಗ ನಿನ್ನ ಪ್ರಭುವಿಗಾಗಿ ನಿನ್ನ ನಿಂದನೆಗೊಳಗಾಗುತ್ತೀಯ. ಅದು ನಿನ್ನ ದೇವರ ಕೃಪೆಗೆ ಕಾರಣ. ದೇವರು ನಿನ್ನ ಮುಂದೆ ಇಟ್ಟಂತಹ ಶೋಧನೆಯನ್ನು ಜಯಿಸುವಂತಹ ಜಯಿಸಿದಂತಹ ಒಂದು ಸಂಕೇತವಾಗಿದೆ. ಹೌದು, ನಾಚಿಕೆಯಿಂದ ನಿನ್ನ ಪ್ರಭುವಿಗಾಗಿ ನೀನು ಮುಖ ಮುಚ್ಚಿಕೊಂಡಿರುವೆಯ. ಹೌದು, ಪಾಪ ಮಾಡಿದ ನೀನು, ದೇವರಿಗೆ ವಿರುದ್ಧವಾಗಿ ಜೀವಿಸಿದಂತಹ ನೀನು, ನೀನು ನಾನು ಮಾಡಿದ ಪಾಪದ ನಿಮಿತ್ತವಾಗಿ ಮುಖ ಮುಚ್ಚಿಕೊಂಡಿರುವನೆ. ಯೋಚಿಸು ನನ್ನ ಸಹೋದರ ಸಹೋದರಿ, ಪ್ರಭುವಿಗಾಗಿ ಕ್ರಿಸ್ತನಿಗಾಗಿ ನಾನು ಸಾಕ್ಷಿಯಾಗಿ ಬಾಳಲು ಮುಖ ಮುಚ್ಚಿಕೊಂಡಿದ್ದೇನೆಯೇ? ಚಿಂತಿಸಿ ನೋಡು ಸಹೋದರ ಸಹೋದರಿ. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಏಳನೇ ವಚನ, ನಿನಗಾಗಿಯೇ ನಾ ನಿಂದನೆಗೊಳಗಾದನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಇತ್ತು. ನಿನಗಾಗಿಯೇ ನಾನು ಒಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡೆಯ. ಪ್ರಭುವಿನ ವಾಕ್ಯ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಏಳು. ನಿನಗಾಗಿಯೇ ನಾ ನಿಂದೆಗೊಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆ ಅರವತ್ತೊಂಬತ್ತು ಏಳನೇ ವಾಕ್ಯ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಏಳು. ನಿನಗಾಗಿ ನಾನು ನಿಂದನೆಗೊಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತು ಏಳನೇ ವಾಕ್ಯ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಏಳನೇ ವಾಕ್ಯ.
ನಿನಗಾಗಿ ನಾನು ನಿಂದೆಗೊಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ.
ನಿನಗಾಗಿ ನಾನು ನಿಂದೆಗೊಳಗಾದೆನಯ್ಯ.
ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಏಳನೇ ವಾಕ್ಯ. ನಿನಗಾಗಿ ನಾನು ನಿಂದೆಗೊಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆಗಳು ಅರವತ್ತೊಂಬತ್ತು ವಾಕ್ಯ ಏಳು. ನಿನಗಾಗಿಯೇ ನಾ ನಿಂದೆಗೊಳಗಾದನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತು ವಾಕ್ಯ ಏಳು. ನಿನಗಾಗಿಯೇ ನಾನು ನಿಂದೆಗೊಳಗಾದೆನಯ್ಯ, ನಾಚಿಕೆಯಿಂದ ಮುಖ ಮುಚ್ಚಿಕೊಂಡೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಈ ಅನುಗ್ರಹಭರಿತವಾದಂತಹ ಈ ಸಂದರ್ಭದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಿನ್ನನ್ನು ನಾವು ಧ್ಯಾನಿಸುವಂತೆ ಮಾಡಿದ್ದೀರಿ ರಾಜ. ಅದು ಸ್ವಾಮಿ, ನಿನಗಾಗಿ ನಾವು ನಿಂದನೆಗೊಳಗಾಗುವಂತೆ ಮಾಡುವುದೆಷ್ಟು ಮಹೋನ್ನತ ಸ್ವಾಮಿ. ಆದರೂ ಸಹ ನಾವು ನಿಂದನೆಗೊಳಗಾಗುವಾಗ, ಮುಚ್ಕ ಮುಚ್ಚಿಕೊಳ್ಳುವಾಗ ನಮಗೆ ಶಕ್ತಿ ಸಾಲದು ಸ್ವಾಮಿ. ನಾವು ಬಲಹೀನರಾಗಿ ಹೋಗುತ್ತೇವೆ ಸ್ವಾಮಿ, ಭಯವುಳ್ಳವರಾಗಿ ಹೋಗುತ್ತೇವೆ ಸ್ವಾಮಿ, ನಿತ್ರಾಣರಾಗಿ ಹೋಗುತ್ತೇವೆ ಸ್ವಾಮಿ. ಯೇಸುವೇ, ಕರುಣೆ ತೋರಿ, ದಯೆ ತೋರಿ ರಾಜ. ನಿನಗಾಗಿ ನಿಂದನೆಗೊಳಗಾಗುವುದು ಎಷ್ಟು ಆಶೀರ್ವಾದ, ನಿನಗಾಗಿ ಮುಚ್ಚಿ ಮುಖ ಮುಚ್ಚಿಕೊಳ್ಳುವುದು ಎಷ್ಟು ಆಶೀರ್ವಾದ. ಹೌದು ಸ್ವಾಮಿ ದೇವ, ಅಪ ಸ್ತೋತ್ರ ಯೇಸುವೆ. ಯೆರೆಮೀಯನು ಸಹ ಸ್ವಾಮಿ ನಿಂದನೆಗೊಳಗಾಗಿ ಮುಖ ಮುಚ್ಚಿಕೊಂಡನು ಸ್ವಾಮಿ, ಅಡವಿಯಲ್ಲಿ ಅವಿತುಕೊಂಡನು ಸ್ವಾಮಿ. ಹೌದು ಸ್ವಾಮಿ ದೇವ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ ದೇವ. ಯೇಸುವೆ, ನಾವು ಸಹ ನಿನಗಾಗಿ ನಿಂದನೆಗೊಳಗಾಗುವುದರಲ್ಲಿ ಹಿಂಜರಿಯದಂತೆ ಮಾಡಿರಿ ರಾಜ. ನಿನಗಾಗಿ ಬರುವಂತಹ ಯಾವುದೇ ಅವಮಾನಗಳಿಂದ ನಾವು ತಪ್ಪಿಸಿಕೊಳ್ಳದಂತೆ ಅವುಗಳನ್ನು ಜಯಿಸಿ ನಿನ್ನ ಪ್ರೀತಿಗೆ ಪಾತ್ರರಾಗುವಂತೆ ಮಾಡ ಕರುಣಿಸಿರಿ ರಾಜ. ಸ್ವಾಮಿ, ಈ ದಿನದಲ್ಲಿ ಈ ಚಿಂತನೆಯ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ, ಇವರ ಕುಟುಂಬದ ಮೇಲೆ ಕರುಣೆ ತೋರಿರಿ, ಇವರ ಎತ್ತವರ ಮೇಲೆ, ಒಡ ಹುಟ್ಟಿದವರ ಮೇಲೆ, ಬಾಳ ಸಂಗಾತಿಯ ಮೇಲೆ ಕರುಣೆ ತೋರಿರಿ, ಇವರನ್ನು ಪೀಡಿಸುವವರ ಮೇಲೆ ಕರುಣೆ ತೋರಿರಿ, ಇವರಿಗಾಗಿ ಪ್ರಾರ್ಥಿಸುವವರ ಮೇಲೆ ಕರುಣೆ ತೋರಿರಿ ಸ್ವಾಮಿ, ಇವರನ್ನು ಆಶೀರ್ವದಿಸುವವರ ಮೇಲೆ ಕರುಣೆ ತೋರಿರಿ, ಇವರನ್ನು ಸ್ವಾಮಿ ಇವರಿಗಾಗಿ ಪ್ರಾರ್ಥಿಸುವವರ ಮೇಲೆ ಕರುಣೆ ತೋರಿರಿ. ಈ ದಿನದ ಎಲ್ಲ ಕಾರ್ಯಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಸಫಲವಾಗಲಿ, ಇವರ ಜೀವನ ಉದ್ಧಾರವಾಗಲಿ ಸ್ವಾಮಿ, ಇವರ ಸಾಲುಗಳು ನಿತ್ರಾಣವಾಗಲಿ ಸ್ವಾಮಿ, ಇವರ ಎಲ್ಲ ಜೀವಿತದ ಪ್ರತಿಯೊಂದು ಕ್ಷಣಗಳು ಆಶೀರ್ವಾದವಾಗಿ ಮಾರ್ಪಡಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.
ಆಮೆನ್.
ಆಮೆನ್.